ಪಾಂಡವರು ದ್ವೈಪಾಯನ ಸರೋವರದ ಬಳಿಗೆ ಬಂದರು. ಯುಧಿಷ್ಠಿರನು, ಕೃಷ್ಣ, ದುರ್ಯೋಧನನು ತನ್ನ ಮಾಯೆಯನ್ನು ನೀರಿನಲ್ಲಿ ಪ್ರಯೋಗಿಸಿದ್ದನ್ನು ನೋಡು. ಜಲಸ್ತಂಭ ವಿದ್ಯೆಯಿಂದ ನೀರನ್ನು ಗಟ್ಟಿಯಾಗಿಸಿ ಮನುಷ್ಯರ ಭಯವಿಲ್ಲದೆ ಇಲ್ಲಿ ಮಲಗಿದ್ದಾನೆ. ಇವನು ಮೋಸವನ್ನು ಬಳಸಿದರೂ ನನ್ನಿಂದ ಜೀವಂತವಾಗಿ ಉಳಿಯುವುದಿಲ್ಲ. ಒಂದು ವೇಳೆ ಸಮರದಲ್ಲಿ ಸ್ವಯಂ ವಜ್ರಧಾರಿ ಇಂದ್ರನೇ ಇವನ ಸಹಾಯಕ್ಕೆ ಬಂದರೂ ಅವನನ್ನು ಇಲ್ಲಿಂದ ಜೀವಸಹಿತವಾಗಿ ಹೋಗಲು ನಾನು ಬಿಡುವುದಿಲ್ಲ. ಯುದ್ಧದಲ್ಲಿ ಇವನು ಹತನಾಗುವುದನ್ನು ಲೋಕವು ನೋಡುತ್ತದೆ ಎಂದನು. ಅನೇಕ ವರ್ಷಗಳಿಂದ ಹೃದಯದಲ್ಲೇ ಅಡಗಿಸಿಕೊಂಡಿದ್ದ ಕ್ರೋಧದಿಂದ ಯುಧಿಷ್ಠಿರನು ಬಹುವಾಗಿ ಬಾಧೆ ಪಡುತ್ತಿದ್ದನು. ಇದನ್ನು ಕಂಡು ಕೃಷ್ಣನು ನಕ್ಕು, ಯುಧಿಷ್ಠಿರ, ಮಾಯಾವಿಯಾದ ಇವನ ಮಾಯೆಯನ್ನು ಮಾಯೆಯಿಂದಲೇ ನಾಶಗೊಳಿಸು. ಅವನ ಶಕ್ತಿಯನ್ನು ನೀನು ಸುಲಭವಾಗಿಯೇ ಸರಿಗಟ್ಟಬಹುದು. ಅವನು ಮಾಡಿರುವ ಪಾಪಗಳಿಗಾಗಿ ನೀನು ಅವನನ್ನು ಕೊಂದು ಬಿಡು ಎಂದನು. ಮರುಕ್ಷಣವೇ ಸರೋವರದ ಅಂಚಿಗೆ ಹೋಗಿ ದುರ್ಯೋಧನನನ್ನು ಕೂಗಿ ಕರೆಯುತ್ತಾ ಯುಧಿಷ್ಠಿರನು, ದುರ್ಯೋಧನ, ಈ ನಿನ್ನ ಕೆಲಸ ನನಗೆ ಅರ್ಥವಾಗುತ್ತಿಲ್ಲ. ಭರತವರ್ಷದ ಎಲ್ಲ ರಾಜರುಗಳು ಸಾವನ್ನಪ್ಪುವಂತೆ ಮಾಡಿದವನು ನೀನು. ನಿನ್ನ ಸಂಬಂಧಿಗಳೆಲ್ಲರನ್ನೂ ಸಾಯುವಂತೆ ಮಾಡಿದೆ. ಈಗ ಯಾವ ಕಾರಣಕ್ಕಾಗಿ ನೀರಿನಲ್ಲಿ ಈ ಅನುಷ್ಠಾನವನ್ನು ಪ್ರಾರಂಭಿಸಿರುವೆ? ಸರೋವರದಲ್ಲಿ ಅಡಗಿ ನಿನ್ನ ಪ್ರಾಣವನ್ನು ರಕ್ಷಿಸಿಕೊಳ್ಳುತ್ತಿರುವೆಯಾ? ಸರೋವರದಿಂದ ಮೇಲೆದ್ದು ಬಾ, ನಮ್ಮೊಡನೆ ಹೋರಾಡು. ಎಲ್ಲಿ ನಿನ್ನ ದರ್ಪ, ಎಲ್ಲಿ ನಿನ್ನ ಅಹಂಕಾರ? ನೀನು ಇದ್ದಕ್ಕಿದ್ದ ಹಾಗೆ ಭಯಪಟ್ಟಿರುವಂತೆ ತೋರುತ್ತಿದೆ. ಲೋಕವು ನಿನ್ನನ್ನು ವೀರನೆಂದು ಕರೆಯುವುದು ತಪ್ಪೆಂದು ನನಗೆ ಈಗ ಅನಿಸುತ್ತಿದೆ. ಕ್ಷತ್ರಿಯನಾದ ನಿನ್ನ ಶೌರ್ಯವೆಲ್ಲ ಕ್ಷಣ ಮಾತ್ರದಲ್ಲಿ ಹೊರಟು ಹೋಯಿತೆ? ನಿರ್ಭಯತೆಗೆ ಹೆಸರಾದ ಕುರುವಂಶದಲ್ಲಿ ಹುಟ್ಟಿದವನು ನೀನು. ಈ ರೀತಿ ಮಾಡುವುದು ಸರಿಯಲ್ಲ. ಇದರಿಂದ ನಿನಗೆ ಸ್ವರ್ಗ ಪ್ರಾಪ್ತಿಯಾಗುವುದಿಲ್ಲ. ನಿನ್ನವರೆಲ್ಲ ಸತ್ತ ಮೇಲೆ ಹೇಗೆ ತಾನೇ ಬದುಕಲು ನೀನು ಇಷ್ಟಪಡುತ್ತೀಯೇ? ಎದ್ದು ಬಂದು ಯುದ್ಧ ಮಾಡು. ಯುದ್ಧ ಮಾಡದಿರುವುದು, ಯುದ್ಧದಲ್ಲಿ ನಿಲ್ಲದೆ ಓಡಿ ಹೋಗುವುದು ಸನಾತನ ಧರ್ಮವಲ್ಲ. ರಣದಿಂದ ಪಲಾಯನಗೈಯುವ ಅನಾರ್ಯ ಕಾರ್ಯವು ಸ್ವರ್ಗವನ್ನು ನೀಡಲಾರದು. ನಿನ್ನವರೆಲ್ಲರೂ ಹೀಗೆ ವಧಿಸಲ್ಪಟ್ಟು ಕೆಳಗುರುಳಿರುವಾಗ ನೀನು ಹೇಗೆ ತಾನೇ ಸರೋವರದಲ್ಲಿ ಅಡಗಿಕೊಂಡಿರುವೆ?
ಶೂರನೆಂದು ತಿಳಿದುಕೊಂಡಿರುವ ನೀನು ಶೂರನಲ್ಲ, ದುರ್ಬುದ್ಧೆ. ನಾನು ಶೂರನೆಂದು ಸರ್ವಲೋಕಕ್ಕೆ ಸುಳ್ಳು ಹೇಳಿಕೊಂಡು ಬಂದಿರುವೆ. ನೀನು ನಮ್ಮನ್ನು ಪರಾಜಯಗೊಳಿಸಿ ಈ ಪೃಥ್ವಿಯನ್ನು ಆಳು, ಅಥವಾ ನಮ್ಮಿಂದ ಹತನಾಗಿ ನೆಲದ ಮೇಲೆ ಮಲಗು. ನಮ್ಮನ್ನು ಸೋಲಿಸಿದರೆ ಮುಂದೆಯೂ ನೀನೇ ರಾಜನಾಗಬಹುದು. ಸತ್ತರೆ ಸ್ವರ್ಗಕ್ಕೆ ಹೋಗುವೆ. ಪೌರುಷವಂತನಾದರೆ ಎದ್ದು ಬಾ ಎಂದನು. ಇದೆಲ್ಲವನ್ನೂ ಕೇಳಿಸಿಕೊಂಡು ಸರೋವರದೊಳಗಿನಿಂದಲೇ ದುರ್ಯೋಧನನು, ಯುಧಿಷ್ಠಿರ, ಸಾಕು ಮಾಡು ಈ ನಿನ್ನ ಅರ್ಥವಿಲ್ಲದ ಮಾತುಗಳನ್ನು. ಪ್ರಾಣಿಗಳನ್ನು ಭಯವು ಆವರಿಸುತ್ತದೆ ಎನ್ನುವುದರಲ್ಲಿ ಆಶ್ಚರ್ಯವೇನೂ ಇಲ್ಲ. ಆದರೆ ನಾನು ಮಾತ್ರ ಪ್ರಾಣಭಯದಿಂದ ಭೀತನಾಗಿ ಇಲ್ಲಿ ಬಂದಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.